ಹಾಯ್, ಹಲೋ, ನಮಸ್ಕಾರ. Welcome back to PB Loka YouTube channel. ಸ್ನೇಹಿತರೆ, ನಾವಿವತ್ತು ಒಂದು ವಿಶೇಷವಾದ ಜಾಗ, ಅದೇ ಈ ಪುಣ್ಯಭೂಮಿ. ಇಲ್ಲಿರೋದು ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ನಿಜಲಿಂಗಪ್ಪ ಅವರ ಸಮಾಧಿ. ಬನ್ನಿ, ಈ ಜಾಗನ ನೋಡ್ಕೊಂಡ್ ಬರೋಣ.
ನಾನು ನಿಜಲಿಂಗಪ್ಪ ಅವ್ರ ಮಗ. ನಮ್ಮ ತಂದೆ ನಿಜಲಿಂಗಪ್ಪನವರು ತೀರೋದ್ಮೇಲೆ ಒಂದು ದಿವಸ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ, ಅವಾಗ ಮನೆ ಹತ್ರ ಬಂದು ಒಂದು ಲೈಬ್ರರಿ ಮಾಡಬೇಕು, ಇಲ್ಲಿ ಒಂದು ಮೆಮೊರಿಯಲ್ ಮಾಡಬೇಕು ಅಂತ ಈ ರೀತಿಯಾಗಿ ಭಾಳ ಅಡ್ವೈಸ್ ಮಾಡಿದ್ರು ನಮಗೆ. ಹಾಗಾಗಿ ನಾವೊಂದು ಮೆಮೊರಿಯಲ್ ಜೋರಾಗಿ ನಿಜಲಿಂಗಪ್ಪ ಮೆಮೊರಿಯಲ್ ಅಂತಂದು ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ ಇದೇ ಜಾಗದಲ್ಲಿ. ಅವಾಗ ಶಾಮನೂರು ಶಿವಶಂಕರಪ್ಪನವರು, ದಾವಣಗೆರೆನವರು, ಅವರು 50 ಲಕ್ಷ ಕೊಟ್ಟರು. 50 ಲಕ್ಷ ಕೊಟ್ಟ ಮೇಲೆ ನಾವು ಸ್ಟಾರ್ಟ್ ಮಾಡಿದ್ವಿ ಇದನ್ನು. ಆಮೇಲೆ ದುಡ್ಡು ಇಲ್ಲ ಅಂತಂದು ಸ್ವಲ್ಪ ನಿಂತ್ಕೊಂಡ್ಮೇಲೆ ಸರ್ಕಾರದಿಂದನೂ ದುಡ್ಡು ಬಂತು. ಕೊನೆಗೆ ಕಂಪ್ಲೀಟ್ ಮಾಡಿದ್ವಿ ಇದನ್ನು, ಸ್ಮಾರಕನ. ಇನ್ನೊಂದು ಏನು ಅಂತಂದರೆ, ಚಿತ್ರದುರ್ಗದಲ್ಲಿ ಅವ್ರ ಮನೆ, ಗೌರ್ಮೆಂಟ್ನವರು ಅದನ್ನು ತಗೊಂಡು ಒಂದು ಮೆಮೊರಿಯಲ್ ಅಲ್ಲಿ ಒಂದು ಮಾಡಬೇಕು, ಮ್ಯೂಸಿಯಂ ಥರ ಮಾಡಬೇಕು ಅಂತ ಆ ಗೌರ್ಮೆಂಟಿಂದ ಒಂದು ನಮಗೆಲ್ಲ ಲೆಟ್ರ್ಗಳು ಬಂತು. ಆಮೇಲೆ ಪರ್ಚೇಸ್ ಮಾಡ್ತೀವಿ ಅಂತಲೂ ಬಂತು. ಅದಕ್ಕೆ ಗೌರ್ಮೆಂಟಿಂದ ಒಂದು 5 ಕೋಟಿ ಕೊಟ್ಟರು. ಬಹಳ ವರ್ಷ ಆಗೋಯ್ತು ಅದು ಕೊಟ್ಟು. ತಗೊಂತೀವಿ ತಗೊಂತೀವಿ ಅಂತಂದು ಹೀಗೆ ಪೋಸ್ಟ್ಪೋನ್ ಮಾಡ್ತಾನೆ ಬಂದರು. ಯಾಕೆ ಅಂತ ಗೊತ್ತಿಲ್ಲ. ನಾವು ಒಂದು 100 ಲೆಟ್ರ್ ಮೇಲೆ ಬರೆದಿದ್ದೀನಿ ತಗೊಳ್ಳಿ ಅಂತಂದು. ಅದು ಹಾಗೆ ಹಾಗೆ ಏನೋ ಆಗಿ ಕನ್ಫ್ಯೂಷನ್ ಆಗಿ, ಭಾಳ ಕನ್ಫ್ಯೂಷನ್ ಆಗಿ ತಗೊಳೋದೇ ಕಷ್ಟ ಏನೋ ಅನ್ನೋ ಥರನೂ ಆಗಿ, ಆಮೇಲೆ ಏನೋ ಒಂದು ಸ್ಟೇಜಿಗೆ ಬಂತು. ಆ ಸ್ಟೇಜಿಗೆ ಬಂದಾಗ ಗೌರ್ಮೆಂಟ್ನವರು ತಗೊಳ್ಳೇಬೇಕು, ಇದು ಇಮಿಡಿಯೇಟ್ ಆಗಿಲ್ಲ ಏನಾದ್ರು ಪ್ರಾಬ್ಲಮ್ ಆಗುತ್ತೆ, ಇದು ಜನಗಳೆಲ್ಲ ಸಿಟ್ಟಾಗ್ತಾರೆ ಅಂತಂದು ಇಮಿಡಿಯೇಟ್ ಆಗಿ ಅದನ್ನು ಪರ್ಚೇಸ್ ಮಾಡಿದ್ರು. ಈಗಿರೋ DC ಅವರೇ ಎಲ್ಲದಕ್ಕೂ ಕೋಆಪ್ರೇಟ್ ಮಾಡಿ ತಗೊಂಡಿದ್ದಾರೆ. ಅದನ್ನು ಈಗ ಮಾಡಬೇಕು, ರೆನೋವೇಟ್ ಮಾಡಬೇಕು. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಬಟ್ ಯೂಶುವಲ್ ಆಗಿ ಇದೆಲ್ಲ ನಾರ್ಮಲ್ ಗೌರ್ಮೆಂಟ್ ಲೆವೆಲಲ್ಲಿ. ಈಗ ಎಲ್ಲರೂ ಇಂಟ್ರೆಸ್ಟ್ ತಗೊಂಡಿದ್ದಾರೆ. ಮೊನ್ನೆ ನಮ್ಮ ಮಿನಿಸ್ಟ್ರು ಬಂದಿದ್ರು, ಕನ್ನಡ ಸಂಸ್ಕೃತಿ ಮಿನಿಸ್ಟ್ರು, ಅವರು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಸೊ ಅವ್ರು ಇನ್ನೇ ಕೆಲವೇ ದಿವಸದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮಾಡ್ತಾರೆ, ನನಗೆ ನಂಬಿಕೆ ಇದೆ.
ಸರ್ಕಾರದವರು ಆ ಮನೆ ತಗೊಂಡು ಎಷ್ಟು ವರ್ಷ ಆಯ್ತಾ ಅಥವಾ ತಿಂಗಳುಗಳಾಯ್ತಾ ಸರ್ ಅದು?
ಅದು ಈಗ ತಿಂಗಳಾಯ್ತು ಅಷ್ಟೇನೆ.
ಹೌದಾ?
2-3 ತಿಂಗಳಾಯ್ತು ಅಷ್ಟೇನೆ.
3 ತಿಂಗಳಿಂದ.
ಅಷ್ಟೇ. ಡಿಸೆಂಬರಲ್ಲಿ ತಗೊಂಡ್ರು ಅದು.
ಓಕೆ.
ಡಿಸೆಂಬರ್ನಲ್ಲಿ ನಾನು ಬಂದಿದ್ದೆ, ಅವಾಗ ತಗೊಂಡ್ರು. ಭಾಳ ಮುಂಚೆ ತಗೋಬೋದಾಗಿತ್ತು, ಯಾಕೆ ತಗೊಳ್ಳಿಲ್ಲ ಅಂತನೂ ಗೊತ್ತಿಲ್ಲ. ದುಡ್ಡಂತೂ ಇತ್ತು, 5 ಕೋಟಿ ರೂಪಾಯಿ PWDನಲ್ಲಿ ಇತ್ತು. ಸೊ ಅದೇನೋ ಮನಸ್ಸು ಮಾಡಲಿಲ್ಲ, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ಸರ್ಕಾರದವ್ರಿಗೂ ಗೊತ್ತಿಲ್ಲ ಅನ್ಸುತ್ತೆ.
ಸರ್, ಪ್ರಸ್ತುತ ನೀವು ಈಗ ಎಲ್ಲಿದ್ದೀರಾ ಸರ್?
ನಾನಿರೋದು ಬೆಂಗಳೂರಿನಲ್ಲಿ. ನಾನು ಬೆಂಗಳೂರಿನಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದೆ. ಅಲ್ಲಿ ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಪ್ರೊಫೆಸರ್ ಆಗಿದ್ದೆ. ಆಮೇಲೆ ಗೌರ್ಮೆಂಟ್ನವರು ನಮ್ಮ ಕರ್ಕೊಂಡು ಡೆಪ್ಯುಟೇಷನ್ ಮೇಲೆ ಚೀಫ್ ಆರ್ಕಿಟೆಕ್ಟ್ ಅಂತ ಮಾಡಿದ್ರು. ಈಗೇನು ವಿಕಾಸಸೌಧ ಇದೆಯಲ್ಲ, ಅದು ನಾನು ಮಾಡಿದ್ದ ಲಾಸ್ಟ್ ಬಿಲ್ಡಿಂಗ್, ಕೊನೆ ಬಿಲ್ಡಿಂಗ್ ಅದು ಡಿಸೈನ್ ಮಾಡಿದ್ದು. ಅಲ್ಲಿ ಗೌರ್ಮೆಂಟ್ ಬಿಲ್ಡಿಂಗ್ ಎಲ್ಲ ಮಾಡ್ತಾ ಇದ್ವಿ.
ವಿಕಾಸಸೌಧದ ಡಿಸೈನರ್ ನೀವೇ ಮೇನ್ ಆಗ ವಿಕಾಸಸೌಧ.
ಯಾವುದು ವಿಕಾಸಸೌಧ? ವಿಕಾಸಸೌಧ ನಾನೇ ಡಿಸೈನ್ ಮಾಡೋದು. ನಾನು ಅಂದ್ರೆ ನಮ್ಮ ಆಫೀಸ್ನವರು ಎಲ್ಲ ಸೇರಿಕೊಂಡು. ಬಟ್ ಇದೇನಾಗುತ್ತೆ ಅಂದ್ರೆ, ಆರ್ಕಿಟೆಕ್ಚರ್ ಡಿಸೈನ್ ಅಂತಂದ್ರೆ ಡಿಸಿಷನ್ಸ್ ತಗೊಳೋದು ಭಾಳ ಇಂಪಾರ್ಟೆಂಟು. ಯಾರು ಡ್ರಾಫ್ಟ್ಸ್ಮನ್ ಬೇಕಾದ್ರೂ ನಿಮ್ಗೆ ಡ್ರಾಯಿಂಗ್ ಮಾಡ್ಕೊಡ್ತಾನೆ, that is not important. Decisions ತಗೊಂಡಿವಿ, ಎಲ್ಲೆಲ್ಲಿ ಏನೇನು ಇರಬೇಕು, ಕಾರ್ ಪಾರ್ಕಿಂಗ್ ಇರಬೇಕೋ ಇರಬಾರ್ದು, ಎಷ್ಟು car parking, 3 level car parking ಇದೆ. ಯಾವ ಗೌರ್ಮೆಂಟ್ ಬಿಲ್ಡಿಂಗ್ನಲ್ಲೂ ಮಾಡ್ತಾ ಇರ್ಲಿಲ್ಲ ಆ ಥರ ಆಗಿನ ಕಾಲದಲ್ಲಿ, ಈಗಲೂ ಮಾಡಲ್ಲ ಅನ್ಸುತ್ತೆ. ಒಂದೊಂದು ಲೆವೆಲಲ್ಲಿ 200 ಕಾರ್ಸ್ ನಿಲ್ಲಿಸ್ಬೋದು, 600 ಕಾರ್ಸ್ ನಿಲ್ಲಿಸ್ತಾ ಇದ್ದೀವಿ ಅಲ್ಲಿ.
ಸರ್, ಈ ಸ್ಮಾರಕದ ಡಿಸೈನ್ ಯಾರು ಮಾಡಿದ್ರು?
ಈ ಸ್ಮಾರಕ ಡಿಸೈನು ನಾನೇ ಮಾಡಿದ್ದು. ಇನ್ನೂ ಒಬ್ರು ಆರ್ಟಿಸ್ಟ್ ಇದ್ರು, ಜೈ ಪ್ರಕಾಶ್ ಅಂತಂದು, ಅವರು ನಾವು ಸೇರ್ಕೊಂಡು ಇದಕ್ಕೊಂದು ಫಾರಂ ಕೊಟ್ವಿ. ಆಮೇಲೆ ನಮ್ಮ ಫ್ರೆಂಡ್ ಒಬ್ರು ಮಂಜುನಾಥ್ ಅಂತ, ನನ್ನ ಕ್ಲಾಸ್ಮೇಟ್ ಅವರು, ಸ್ಟ್ರಕ್ಚರಲ್ ಡಿಸೈನ್ಸ್ ಎಲ್ಲ ಮಾಡಿದ್ರು. ಇನ್ನೊಬ್ರು ರಮೇಶ್ ಅಂತಂದು, ಎಲ್ಲ ಸೇರ್ಕೊಂಡು ಒಟ್ಟಿಗೆ ಮಾಡಿದ್ವಿ, ಡಿಸೈನ್ ಮಾಡಿದ್ವಿ. ಆಮೇಲೆ ಟೆಂಡರ್ ಕರೆದ್ವಿ, ಎಲ್ಲ ಲೀಗಲೈಸಾಗೇ ಮಾಡಿದ್ವಿ. ಅದು ಸ್ವಂತದ್ದು ನಮ್ಮ ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ಏನೂ ಮಾಡಿಲ್ಲ. ಟೆಂಡರ್ ಕರೆದು ಮಾಡಿ ಯಾರು ಲೋಯೆಸ್ಟ್ ಕೊಟೇಶನ್ ಕೊಟ್ಟಿದಾರೋ ಅವ್ರಿಗೆ ವರ್ಕ್ ಕೊಟ್ಟು, ವರ್ಕ್ ನಾವು ನೋಡ್ಕೊಂಡು ಬೆಂಗಳೂರಿಂದ ಬಂದಿಲ್ಲಿ ಬಹಳ ಸಲ ಬಂದಿದೀವಿ, ನೋಡ್ಕೊಂಡಿದೀವಿ. ಅದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ. ಫೌಂಟೇನ್ಸ್ ಎಲ್ಲ ಇದೆ. ನಮ್ಮ ಷಣ್ಮುಖಪ್ಪ ಅಂತ ಇದ್ದಾರೆ ಚಿತ್ರದುರ್ಗದವರು, KB Shanmukhappa ಅಂತಾರೆ. ಅವರೇ ಪ್ರತಿ ದಿವಸದ್ದು ಕೆಲಸಗಳು ನೋಡ್ಕೊಂತಿರೋದು ಅವರೇ. ಇಷ್ಟು ವರ್ಷನೂ ಅವರೇ ನೋಡ್ಕೊಂಡಿರೋದು. ಅವ್ರನ್ನ ಮಾತ್ರ ಯಾರು ಮರಿಬಾರ್ದು ಅಷ್ಟೇ.
ಇಲ್ಲಿನ ಆಗು ಹೋಗು ಏನೇ ಇದ್ರು ಷಣ್ಮುಖಪ್ಪರೇ ನೋಡಿ.
ಎಲ್ಲದೂ ಷಣ್ಮುಖಪ್ಪರೇ ಮಾಡ್ತಾ ಇರೋದು. ನಮ್ದೊಂದೇ ಅಲ್ಲ, ಚಿತ್ರದುರ್ಗದ ಬಹಳ ಕೆಲಸಗಳು ಬಹಳ ಜನಕ್ಕೆ ಮಾಡ್ಕೊಡ್ತಾರೆ.
ನಿಜಲಿಂಗಪ್ಪನವರು 98 ವರ್ಷ 6 ತಿಂಗಳಾಗಿತ್ತು. ಅವಾಗೇನೆ ಅವರಿಗೆ ನೀವು ನಿಮ್ಮನ್ನ ಎಲ್ಲಿ ಸಮಾಧಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾಪ ಇಟ್ವಿ. ಆ ಪ್ರಸ್ತಾಪ ಇಟ್ಟಾಗ ಅವ್ರ ಮಗ ರಾಜಣ್ಣ ಮತ್ತು ನಮ್ಮ ಮಂಜಣ್ಣ ಅಂತಿದ್ರು. ಅವರು ಮುಖಾಂತರ ಹೋದಾಗ, ಇದು ನಾನು ಜೀವಂತವಾಗಿರೋ ತನಕ ಪ್ರಕೃತಿ ಆರಾಧನೆ ಮಾಡೋದು, ಜೀವ ಹೋದ್ಮೇಲೆ ಎಲ್ಲಾದ್ರೆ ಏನು, ನನಗೇನು ಬೇಕಾಗಿಲ್ಲ, ಸ್ಮಾರಕ ಸ್ಮಾರಕ ಬೇಕಾಗಿಲ್ಲ, ಸ್ಮಾರಕಗಳು ನಿರ್ಮಾಣ ಮಾಡಬಾರ್ದು ಅಂತ ಅವರು ಸ್ಪಷ್ಟವಾಗಿ ಹೇಳಿದರು, ನಿರಾಕರಿಸಿದರು. ಆಮೇಲೆ ಅದನ್ನು ಸೀದಾ ಬಂದು ಅವತ್ತು ಬೃಹನ್ಮಠದ ಆಡಳಿತಾಧಿಕಾರಿಯಾಗಿದ್ದ ನಮ್ಮ ಎಸ್.ಕೆ. ಬಸವರಾಜನವರು ಹತ್ರ ಪ್ರಸ್ತಾಪ ಮಾಡಿದೆ. ಅವರು ತಕ್ಷಣ ಗುರುಗಳ ಹತ್ರ ಕರ್ಕೊಂಡೋಗಿ, ಗುರುಗಳು ಈ ನಮ್ಮನೆ ಮಾಡಬೇಕು ಅಂತಿದ್ವಿ, ತಮ್ಮ ಇದು ಅಂತ ಕೇಳಿದಾಗ, ನಾಳೆನೇ ಹೋಗು ನಿಜಲಿಂಗಪ್ಪನವ್ರ ಮನೆಗೆ ಹೋಗಿಬಿಟ್ಟು ಅವ್ರನ್ನ ಒಪ್ಸೋಣ ಅಂತ ಒಂದು ಹೇಳಿದ ಮೇಲೆ ತಿರು ಮಾರನೇ ದಿನ ಅವ್ರ ಮನೆಗೆ ಹೋದ್ವಿ. ಗುರುಗಳು ಹೇಳಿದ್ರು ಕೂಡ ಅವರು ನಿರಾಕರಿಸಿದರು, ಬೇಡ, ಸ್ಮಾರಕ ನಿರ್ಮಾಣ ಬೇಡ ನಮಗೆ ಎಲ್ಲಿ ಅಂತ. ಕೊನೆಗೆ ಎಸ್.ಆರ್. ಕಂಠಿ ಅವ್ರದ್ದು, ವರ್ಡೇಕರ್ ಮಂಜಪ್ಪ ಅವ್ರದ್ದು ಸಮಾಧಿಗಳನ್ನ ಸ್ಥಳಾಂತರ ಮಾಡಿದ್ರು ಕೂಡ ಪ್ರಸ್ತಾಪ ಮಾಡಿದ್ರು ಯಾರು? ಗುರುಗಳು. ಆದರೆ ನನಗೆ ಯಾವುದೇ ಕಾರಣಕ್ಕೂ ಸ್ಮಾರಕ ಬೇಡ ಅಂತ ಸ್ಪಷ್ಟವಾಗಿ ನಿರಾಕರಿಸಿದ್ರು. ಆಮೇಲೆ ಅವರು ಏನು ಆಯ್ತೋ ಏನೋ ಒಟ್ಟಿಗೆ ಆಯ್ತು, ನಮಗೆ ಜಾಗ ಇಲ್ಲ, ಎಲ್ಲಿ ಮಾಡ್ತೀರಾ ಅಂತ ಗುರುಗಳು ಕೇಳಿದ್ರು. ನಾವೆಲ್ಲ ಮಾಡ್ತೀವಿ ಅಂತ ಒಂದು ಹೇಳಿದಾಗ ತಿರು ಮಾರನೇ ದಿನ ರಾಜಣ್ಣ, ಬಸಣ್ಣ, ಮಂಜಣ್ಣ, ನಾನು ಕೂಡ ಸೀದಾ ಇವ್ರ ಮನೆಗೆ, ಯಾರ ಮನೆಗೆ ಅಲ್ಲ, ಜಾಗಗಳು ನೋಡಿದ್ವಿ. ಮೊದಲನೇದು ಹೊಳಲ್ಕೆರೆ ರಸ್ತೆಯ ಚಂದ್ರವಳ್ಳಿಗೆ ಹೋಗ್ತಾ ಮೂಲೆ, ಎರಡನೇದು ಈಗ ಹಾಲಿ ಇರ್ತಕ್ಕಂಥ ಯಾದವ ಮಠ, ಮೂರನೇದು ಮಾದರ್ ಚೆನ್ನೈ ಮಠ. ಅಂದ್ರೆ ಮಠಗಳು ಇರಲಿಲ್ಲ, ಖಾಲಿ ಜಾಗಗಳನ್ನೆಲ್ಲ ನೋಡಿದ್ವಿ. ಕೊನೆಗೆ ಈ ಜಾಗ ಬಹಳ ಪ್ರಶಸ್ತವಾಗಿರೋದ್ರಿಂದ ಇಲ್ಲೇ ಮಾಡೋಣ ಅಂತ ಒಂದು ತೀರ್ಮಾನಕ್ಕೆ ಬಂದ್ವಿ. ಮಾಡಿಬಿಟ್ಟು ತೀರ್ಮಾನ ಆಗಿ ಅವ್ರನ್ನ ಒಪ್ಪಿಸಿ ಸರ್ದಾರ್ ವಲ್ಲಭಾಯ್ ಪಟೇಲ್ರದ್ದು ಯಾವ ಮಾಡ್ಲೇನಿತ್ತು, ಅವರು ಏನು ಸ್ಮಾರಕ ಇತ್ತು, ಅದೇ ನಮೂನಿ ಕೂಡ ನಾವು ಕೂಡ ಒಂದು ಮಾಡಿಸ್ಕೊಂಬಂದು ಬೆಂಗಳೂರಿನಲ್ಲಿ ರಾಮಕೃಷ್ಣ ಹೆಗ್ಡೆ ಅವರೊಂದು ಇದು ಕರೆದಿದ್ರು, ಮೀಟಿಂಗ್ ಕರೆದಿದ್ರು. ಮೀಟಿಂಗ್ ಕರೆದಾಗ ಅಲ್ಲಿಗೆ ನಾವು ಕೂಡ ತಗೊಂಡೋದ್ವಿ. ಅವರು ನಮ್ಮ ಕಿರಣ್ ಶಂಕರ್ ಅವರು ಈ ಪ್ಲ್ಯಾನ್ ಬರ್ಕೊಂಬಂದಿದ್ರು. ಎಲ್ಲರೂ ಅಲ್ಲಿ ಮೀಟಿಂಗ್ ಸಭೆಯಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಅದನ್ನು ಒಪ್ಪಿದ್ರು. ಅದು ಇವಾಗ ಹಾಲಿ ಇರ್ತಕ್ಕಂಥ ಸ್ಮಾರಕ ಒಪ್ಪಿದ್ರು. ಅದರಂತೆ 18/10/2000ರಲ್ಲಿ ನಾವು ಇಲ್ಲೊಂದು ಅಡಿಗಲ್ ಪೂಜೆ ಮಾಡಿದ್ವಿ. ಶಾಮನೂರು ಶಿವಶಂಕರಪ್ಪನವರು ಅವತ್ತು 50 ಲಕ್ಷ ರೂಪಾಯಿ ವಾಗ್ದಾನ ಮಾಡಿದರು. ತಕ್ಷಣ ಕಿರಣ್ ಶಂಕರ್ ಅವರು ಈ ಪ್ಲಾನ್ ಪ್ರಕಾರ ಬಿ.ಜಿ. ಸಿರ್ಕಿ ಅವರಿಗೆ ಒಪ್ಪಿಸ್ಬಿಟ್ಟು ಅವರು ನಿರ್ಮಾಣಕ್ಕೆ ಪ್ರಾರಂಭ ಆದೇಶ ನೀಡಿದರು. 2001 ಏಪ್ರಿಲ್ನಲ್ಲಿ ಪ್ರಾರಂಭ ಆಯಿತು. 50 ಲಕ್ಷ ರೂಪಾಯಿ ಕರೆದು 70 ಲಕ್ಷ ರೂಪಾಯಿ ತನಕ ಕೆಲಸ ಆಯಿತು. ಆರ್ಥಿಕ ಮುಗ್ಗಟ್ಟಿನಿಂದ ಕೆಲಸ ನಿಂತ್ಕಂತು. 2004ರಲ್ಲಿ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದರು, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದರು. ಆವಾಗ ಸಿದ್ದರಾಮಯ್ಯನವರು 1 ಕೋಟಿ ರೂಪಾಯಿ ಕೊಟ್ಟರು ಇದಕ್ಕೆ. ಅಲ್ಲಿಂದ ಮತ್ತೆ ಲ್ಯಾಂಡ್ ಆರ್ಮಿ ಮುಖಾಂತರ ಚಾಲನೆ ಆಯಿತು.
ನಂತರ 2006ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಯಡಿಯೂರಪ್ಪನವರು ಉಪ ಮುಖ್ಯಮಂತ್ರಿ ಆಗಿದ್ದರು. ಅವರು 1 ಕೋಟಿ ಕೊಟ್ಟರು. ಅಲ್ಲಿ 2 ಕೋಟಿ ರೂಪಾಯಿ ಸರ್ಕಾರದ ಹಣ, 50 ಲಕ್ಷ ರೂಪಾಯಿ ಶಿವಶಂಕರಪ್ಪರು, ಪ್ರಭಾಕರ್ ಕೋರೆಯವರು 20 ಲಕ್ಷ. ಈ ನೆಲ ಹಾಸಿಗೆ ಇವಾಗ ಏನು ರೂಮ್ಗಳಿಗೆ ಅವನ್ನೆಲ್ಲ ಹಾಕಿದ್ರಲ್ಲ, RN ಸೆಟ್ರು ಮುರುಡೇಶ್ವರ ಅವ್ರು ಕೊಟ್ಟರು. ನಂತರ ನಮ್ಮ ಶಂಕರ್ ಬಿದ್ರಿಯವರು ಸ್ಮಾರಕ ಹಾಕಿರ್ತಕ್ಕ ಕಪ್ಪು ಶಿಲೆನೆಲ್ಲ ಅವ್ರು ಕೊಡಿಸಿದ್ರು. ಇಷ್ಟು ಅವತ್ತಿನ ದಿನ ವಿದ್ಯಮಾನಗಳಲ್ಲಿ ಆಗಿಬಿಟ್ಟು 2011 ದಲೈ ಲಾಮಾ ಅವರು ನಮ್ಮ ಗುರುಗಳ ಮುಖಾಂತರ ಲೋಕಾರ್ಪಣೆ ಆಯಿತು. ಅಲ್ಲಿಂದ ಇಲ್ಲಿವರೆಗೆ 2025 ಅಂದರೆ 15 ವರ್ಷಗಳ ಕಾಲ ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಆರ್ಥಿಕ ಮುಗ್ಗಟ್ಟಿದ್ರು ಕೂಡ ಬಂದಂಥ ಪ್ರವಾಸಿಗರಿಗೆ, ನೋಡುಗರಿಗೆ ಇಲ್ಲಿ ನಿಜಲಿಂಗಪ್ಪನವ್ರು ಯಾರು, ನಿಜಲಿಂಗಪ್ಪನವರು ಅಂದ್ರೆ ಏನು, ಈಗಿನ ಪೀಳಿಗೆ ನಿಜಲಿಂಗಪ್ಪರೇ ಗೊತ್ತಿಲ್ಲ. ಅವರು ರಾಜಕೀಯ 67ರಲ್ಲಿ ಮುಖ್ಯಮಂತ್ರಿ ಸ್ಥಾನ ಬಿಟ್ಟು AICC ಅಧ್ಯಕ್ಷರಾದರು. ಅಲ್ಲಿಂದ ಜನತಾ ಪಕ್ಷದ ರೂವಾರಿಯಾಗಿದ್ದರು. 1980ಕ್ಕೆ ರಾಜಕೀಯನೇ ತ್ಯಜಿಸ್ಬಿಟ್ಟು ಅವರು ಮನೆಯಲ್ಲಿದ್ದರು. ಅಲ್ಲಿ 20 ವರ್ಷ, ಇಲ್ಲಿ 20 ವರ್ಷ, 40 ವರ್ಷಗಳ ಕಾಲ ಅವರು ವಿಶ್ರಾಂತಿ ಜೀವನ ಮಾಡಿದರು. ಆದರೆ ಸಾರ್ವಜನಿಕವಾಗಿ ಸಭೆ ಸಮಾರಂಭಗಳು ಎಲ್ಲರೂ ಭಾಗವಹಿಸ್ತಾ ಇದ್ದರು. 8/8/2000ರಲ್ಲಿ ಅವರು ಲಿಂಗಾಯತರಾದರು. ಆದ ನಂತರ ಇಲ್ಲಿ ಇದು ಮಾಡಾಯಿತು, ಈ ಸ್ಮಾರಕ ಎಲ್ಲ ಮಾಡಾಗಿದೆ. ಈಗ ಅಲ್ಲಿ ಒಳಗೆ ಒಂದು ನಿಜಲಿಂಗಪ್ಪನವರ ರಾಜಕೀಯದಲ್ಲಿ ಎಷ್ಟು ಉನ್ನತ ಸ್ಥಾನಕ್ಕೆ ಹೋಯ್ದ್ರು, ಯಾರ್ಯಾರು ಇದ್ರು ಅಂತ ಎಲ್ಲ ಒಂದು ಫೋಟೋ ಗ್ಯಾಲರಿ ಮಾಡಿದ್ವಿ, ಒಂದು ಒಳ್ಳೆ ಲೈಬ್ರರಿ ಮಾಡಿದ್ವಿ, ಗಾಂಧೀಜಿಯವರ ಜೀವನ ಚರಿತ್ರೆ ಎಲ್ಲ ಮಾಡಿದ್ವಿ. ಈ ವಿದ್ಯಾಭ್ಯಾಸಕ್ಕೆ ಹೈಯರ್ ಸ್ಟಡಿ ಮಾಡೋರಿಗೂ ಒಳ್ಳೆ ಮಾಹಿತಿ ಲೈಬ್ರರಿಲಿ ಸಿಗ್ತದೆ. ಅದನ್ನಂತ ಸುತ್ತ ಒಂದು ಉದ್ಯಾನವನ ಮಾಡಿ ಇವಾಗ ಮತ್ತೆ 2015 ಈ ಕಂಬಗಳು 4 ಕಮಾನುಗಳು ದುರಸ್ತಿಯಾಗಿದ್ವು. ಮಾಡಿಸೋಕ್ಕೋಸ್ಕರ ಇವಾಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅನುದಾನ ನೀಡಿದ ನಂತರ ಇವಾಗ ಕೆಲಸ ಪ್ರಾರಂಭ ಆಗಿದೆ. ನಿನ್ನೆ ಇವರು ಶಿವರಾಜ್ ತಂಗಡಿಯವರ ಮುಖಾಂತರ ಇದನ್ನ ಉದ್ಯಾನವನ ಸ್ಪ್ರಿಂಕ್ಲರ್ ಹನಿ ನೀರಾವರಿದು ಇದು ಮಾಡಿದ್ವಿ. ಇವಾಗ ಫೌಂಟೇನು ಕಾರಂಜಿನೂ ಕೂಡ ಅದು ಆಯಿತು. ಇನ್ನು ಇದೊಂದು ಸ್ವಲ್ಪ ಕೆಲಸ ಆದರೆ 2015ಕ್ಕೆ ಈ ಅಲ್ಲಿ ಮುಗೀತತೆ. 8/8/2025ರಂದು ಅವ್ರದ್ದು 25ನೇ ಪುಣ್ಯಸ್ಮರಣೆ ಇದೆ, ಅಷ್ಟರೊಳಗೆ ಮಾಡಬೇಕು ಅಂತ ನಮ್ಮ.